ಮದುವೆ ಮನೆಯಲ್ಲಿ ಎಲ್ಲ ಕಾರ್ಯಗಳನ್ನು ಮುಗಿಸಿ ನಾವು ಶಿವಮೊಗ್ಗದಲ್ಲಿ ಬಂದು ನಮ್ಮ ಫ್ಯಾಮಿಲಿಗೆ ಸಂಬಂಧಪಟ್ಟಂತೆ ಒಂದು ಚಿಕ್ಕ ಕೆಲಸ ಇತ್ತು. ಹಾಗಾಗಿ ನಾವು ಹೊರಟ್ವಿ ಶಿವಮೊಗ್ಗಕ್ಕೆ. ಹೋಗೋ ದಾರಿಲಿ ರೋಡ್ ಹೇಗೆ ಕಾಣುತ್ತೆ, ಎಷ್ಟು ಮಂಕಿಗಳಿರುತ್ತೆ ನಿಮಗೂ ತೋರಿಸ್ತಾ ಹೋಗ್ತೀನಿ. ಬನ್ನಿ, welcome to the channel.
ನೋಡಿ ನೋಡಿ ಎಷ್ಟು ಮಂಕಿ ಇದೆ ನೋಡಿ, ಮುಂದೆ ನೋಡಲ್ಲಿ. ಮಗು ಹೆಂಗೆ ಎತ್ಕೊಂಡೈತೆ ನೋಡಿ, ಕೂತ ನೋಡಲ್ಲಿ ಅಲ್ಲಿ. ಇದೊಂದು ಚಂದ ಅಲ್ಲ ಕೆರೆ ನೋಡೋಕೆ, ಯಾವತ್ತೂ ಇರುತ್ತೆ ಅಲ್ಲ, ಎಷ್ಟು ಆಳ ಇರ್ಬೋದು.
Monkey, monkey, monkey,
ಸಂಜೆನೇ ಹೋಗಿದ್ದು ನಾವು ಅವತ್ತು. ಇದೇ ತಾನೇ ಫಿಶ್ ಲ್ಯಾಂಡ್ ಅವತ್ತು ಹೋಗಿದ್ದು ನಾವು, ಗಂಧದ ಗುಡಿ, ಗಂಧದ ಗುಡಿ.
ಹಾಗೆ ನಾವು ಬಂದ್ವಿ, ತುಂಬ ಹಸಿವಾಗಿತ್ತು, ಏನಾದರೂ ತಿನ್ನಬೇಕು ಅನಿಸ್ತಿತ್ತು. ಹಾಗಾಗಿ ಮಂಡಗದ್ದೆ ಫಿಶ್ ಲ್ಯಾಂಡಿಗೆ ಬಂದ್ವಿ fish ತಿನ್ನೋಕ್ಕೋಸ್ಕರ. ಬನ್ನಿ, ಏನೇನು ವೆರೈಟೀಸ್ ಇರುತ್ತೆ ತೋರಿಸ್ತೀನಿ.
ಎಷ್ಟು ಚೆನ್ನಾಗಿದೆ ನೋಡು ತೋಟ ಇದು, ಹಳ ಹೊಡಿತಿದ್ದಾರೆ.
ನನ್ನ ಕ್ಯೂಟೀಸ್ ಒಟ್ಟಿಗಿದ್ದಾಗ ಏನೇನು ಮಾಡ್ತಾರೆ ಬನ್ನಿ ನೋಡಿ.
Mama, can I help you? ಇವಾಗ ನೀನು. No diving, Ronaldo, Ronaldo. Mama, can I help you?
No, Daddy,
Yeah, Meena.
Spoon.
Daddy. ಸಿಕ್ಕಿ ಹೋದ ಸಿಕ್ಕಿ.
ಎಲ್ಲಿಗೆ?
ಸಿಕ್ಕಿ ಹೋದ ಸಿಕ್ಕಿ.
ಎಲ್ಲಿಗೆ ಹೋದ್ರು ಚಿಕ್ಕಿ?
ಸಿಕ್ಕಿ ಹೋದ ಸಿಕ್ಕಿ.
ಎಲ್ಲಿಗೆ ಹೋದ್ರು?
ಸಿಕ್ಕಿ ಸಿಕ್ಕಿ.
ಚಿಕ್ಕಿ ಬೇಡ ಬಿಡು, ಹೋಗ್ಲಿ ಅವ್ರ ಮನೆಗೆ.
ಯಾಕೆ ಅಂತೆ?
ಏನು? ಚಿಕ್ಕಿ ಹೋಗ್ಲಿ. ಏಯ್, ಇದು ಮಂಡಗದ್ದೆ ಫಿಶ್ ಲ್ಯಾಂಡ್ ಅಂತ ಚೆನ್ನಾಗಿದೆ. fish
Mama!
ನೀರು ದೋಸೆ, ರೊಟ್ಟಿ ಎಲ್ಲ ಸಿಗುತ್ತೆ ಇಲ್ಲಿ. ನಾವು ಇಷ್ಟೆಲ್ಲ ವೆರೈಟೀಸ್ ತೊಗೊಂಡಿದ್ದೀವಿ.
Mama! Mama! Mama, come
ಒಂದು ನಿಮಿಷ ಇರು.
Mama!
ನಾವು ಯಾವುದೋ ಕೆಲಸದ ಮೇಲೆ ಬಂದಿದ್ವಿ ಶಿವಮೊಗ್ಗ, ಮುಗೀತು. ನನಗೆ ಹಸಿವು ಆಗ್ತಿತ್ತು. ಯಾವತ್ತೂ ಹೇಳ್ತಿದ್ರು ನಮ್ಮ ಮನೆಯವರು ಇಲ್ಲಿ ಫಿಶ್ ಲ್ಯಾಂಡ್ ಇದೆ ಅಂತ, ಹೋಗೋಣ ಹೋಗೋಣ ಅಂತ. ಫೈನಲಿ ನೋಡೋಣ ಅಂತ ಬಂದ್ವಿ. ತೀರ್ಥಹಳ್ಳಿ ರೋಡು, ಮಂಡಗದ್ದೆ ಇದೆ ಆ್ಯಕ್ಚುಲಿ, ಮಂಡಗದ್ದೆ ಫಿಶ್ ಲ್ಯಾಂಡ್ ಅಂತ.
Hi,
ಯಾರಾದ್ರು ಬರೋರಿದ್ರೆ ಟ್ರೈ ಮಾಡ್ಬೋದು. ಮನೆ ಥರನೇ ಇರುತ್ತೆ ಟೇಸ್ಟ್ ವೈಸ್. ನನ್ನ ಮಗ ಹೇಳ್ತಿದ್ದ, ನೀವು ಮಾಡೋ ಥರನೇ ಇದೆ ಮಮ್ಮಿ, ಹೋಟ್ಲು ಥರ ಏನು ಓ ಅನ್ನೋದು ಅಂತ. ನನ್ನ ಪ್ರಕಾರ ಹೋಟ್ಲದೊಂದು ಓ ಅಂತ ಇರಬೇಕಂತ, ಮನೆ ಊಟ ಥರ ಇರಬೇಕು ಹೋಟೆಲಲ್ಲಾದರೂ, ಅವಾಗ ಚೆನ್ನಾಗಿರುತ್ತೆ ಅಲ್ವಾ? ತೊಗೊಂಡಿದ್ದೀವಿ. ಅವಾಗಲೇ ನೋಡಿದ್ವಿ, ಅದಷ್ಟು ಮುಗೀತು. ಇನ್ನು ಕಬಾಬ್ ತೊಗೊಂಡು, fish ಕಬಾಬ್ ಫಿನಿಶ್ ಮಾಡಿ ಹೋಗ್ತೀವಿ. ಓಕೆ, <laughs> ಚೂರು ಕೆಳಗೆ ಬಗ್ಗು. fish ತಿಂದು ಶಶಾಂಕ್ ಅಂತೂ ದಿವಾ ಆಗ್ಬಿಟ್ಟಿದ್ದಾನೆ. ಬಿಡ ಸಾಕು. ಕೋ ಸೋಪಾ ಹಾಕೋಣ ಇರು, ಅಣ್ಣ ಹೋಗಿ ಬ್ಯಾಗ್ ತರ್ತಾನೆ, ಆಮೇಲೆ ಸೋಪಾಗಿ ತೊಳಸ್ತೀನಿ. ವೆಯ್ಟ್. ಯಾಕೆ ನೀವು ಇಷ್ಟು ಕ್ಯೂಟ್ ಆಗಿರೋದು? ಆ ಆ ಅದೆಂಥದ? ಹಾಂ, ಗಬ್ಬಿ. ಈಗ ಮಿಯಾವ್ ಮೇವು ಕರಿ.
Meow.
ಅದಿರಲಿ ಬಿಟ್ಟು ನಮಗೇನು.
Daddy, mummy.
ತೋರ್ಸು ತೋರ್ಸು, ಬಾರೋ, ಅಲ್ಲೇ ಇರು, ಅಲ್ಲೇ ಇರು, ಮಾವು ತೋರ್ಸು ಬಾರೋ.
ಫಸ್ಟ್ ಹೇಳು ಅಣ್ಣ ಸೂಪರ್ ಸ್ಟಾರ್.
Super.
ಹೇಳು ಅಣ್ಣ ಸೂಪರ್ ಸ್ಟಾರ್.
ಹಾಂ, ಹೊಡಿತಾರೇನೋ ಇವನಿಗೆ, ಹೊಡಿ ಹಂಗೆ.
ಎಲ್ಲ ನಿಂಗೆ ಹೊಡಿಲ್ಲ ಹೊಡಿಲ್ಲ.
ಏ ಇಸಿಬಿಡ ತ್ರಿಶಾಂಗ್, ಹೊಡಿಬಾರ್ದು ಬಂಗಾರಿ, ಹಾಗೆಲ್ಲ ಹೊಡಿಬಾರ್ದು.
ಹೊಡಿದ ನಿನ್ನ ಹೊಡೋದು. ಅಲ್ಲಿ ಡಾಗಿ ಡಾಗಿ ನೋಡು, ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡ್ದಾ?
Anna, mommy, thank you, mommy.
ಆಯ್ತೇನೋ?
Oh, mommy, this is us. And this is
Nagashree ಮತ್ತು ಅಜಿತ್ ಅಣ್ಣನ ಪಾಪುನ ಉಡುಪಿ ಬಸ್ಸಿಗೆ ಹತ್ಸಿ, ಅವ್ರು ಮಣಿಪಾಲಲ್ಲಿ ಸೆಟ್ಲಾಗಿರೋದು, ಅವರೊಂದು ಬಸ್ಸಿಗೆ ಹತ್ಸಿ ನಾವು ಶಿವಮೊಗ್ಗಕ್ಕೆ ಹೋಗಿ ಫಿಶ್ ಲ್ಯಾಂಡಿಗೆ ಹೋಗಿ ಮನೆಗೆ ಬರೋ ಅಷ್ಟೊತ್ತಿಗೆ ನೈಟ್ ಇಷ್ಟೊತ್ತಾಗಿತ್ತು. ನವಿಲು ನಮ್ಮನ್ನು ಸ್ವಾಗತ ಮಾಡ್ತಿತ್ತು. ಹಾಗಾಗಿ ಮನೆಗೆ ಬಂದ್ವಿ. ನವಿಲು ನೋಡೋ. I hope ನಿಮ್ಮೆಲ್ರಿಗೂ ಈ ಚೋಟು ಸಹ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ hit like, share and subscribe ಅಂತ ಹೇಳ್ತಾ ನಿಮ್ಮ ಕನ್ನಡತಿಯನ್ನು, ನಿಮ್ಮ ಧನ್ಯಶ್ರೀಗಳನ್ನು ಹೀಗೆ ಬೆಳೆಸ್ತಾ ಇರಿ. Thank you very much. Take care. ನಮಸ್ಕಾರ.